ನ್ಯಾಯ ಬೇಕು. ಇಲ್ಲಿ ಬರ್ರಿ, ಬಂದ್ ಮಾಡ್ರಿ, ಇಲ್ಲಿ ಬಂದ್ ಮಾಡ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಮೇಡಮ್, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಮೇಡಮ್, ಇಲ್ಲಿ ಬರ್ರಿ. ಅವರ ಬರ್ರಿ, ಅಲ್ಲಿ ಬ್ಯಾಡ ಬರ್ರಿ, ಅಲ್ಲಿ ನಿಂತಾರ ಬರ್ರಿ ಅವರ. ಬರ್ರಿ ಬರ್ರಿ ಅಕ್ಕಾರ. ನ್ಯಾಯ ಬೇಕು. ಇಲ್ಲಿ ಬರ್ರಿ, ಬಂದ್ ಮಾಡ್ರಿ, ಇಲ್ಲಿ ಬಂದ್ ಮಾಡ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಮೇಡಮ್, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಮೇಡಮ್, ಇಲ್ಲಿ ಬರ್ರಿ. ಅವರ ಬರ್ರಿ, ಅಲ್ಲಿ ಬ್ಯಾಡ ಬರ್ರಿ, ಅಲ್ಲಿ ನಿಂತಾರ ಬರ್ರಿ ಅವರ. ಬರ್ರಿ ಬರ್ರಿ ಅಕ್ಕಾರ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಅಪರಾಧಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಅಪರಾಧಿಗೆ
ಶಿಕ್ಷೆ ಆಗಲೇಬೇಕು.
ಅಪರಾಧಿಗೆ ಆಗಲೇಬೇಕು.
ಆಗಲೇಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಆಗಲೇಬೇಕು, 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 ಆಗಲೇಬೇಕು.